ರೈತರ ನೆಮ್ಮದಿಗೆ ತೂಗುಗತ್ತಿಯಾಗಿ ಪರಿಣಮಿಸಿರುವ C&D land ಸಮಸ್ಯೆಗೆ ಮುಕ್ತಿ ದೊರಕಿಸಲು ಕೊಡಗಿನ ಶಾಸಕದ್ವಯರು ಧ್ವನಿ ಎತ್ತಿದ್ದಾರೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಸಿ ಮತ್ತು ಡಿ ಜಾಗದ ಸಮಸ್ಯೆ ಕುರಿತು ಶಾಸಕರಾದ ಮಂತರ್ಗೌಡ ಮತ್ತು ಎಎಸ್ ಪೊನ್ನಣ್ಣ ರೈತರ ಪರವಾಗಿ ವಾದ ಮಂಡಿಸಿದರು. ಸಿ ಮತ್ತು ಡಿ ಜಾಗದ ಸಮಸ್ಯೆ, ಸೆಕ್ಷನ್ 4 ಸಮಸ್ಯೆ, ಜಮ್ಮಾ ಜಾಗದ ಸಮಸ್ಯೆಯನ್ನು ಶೀಘ್ರವೇ ಬಗೆಹರಿಸಬೇಕು. ಕಂದಾಯ ಹಾಗೂ ಅರಣ್ಯ ಇಲಾಖೆ ಮೂಲಕ ರೈತರಿಗೆ ಉಂಟಾಗಿರುವ ಸಮಸ್ಯೆಯನ್ನು ಕಾನೂನು ರೀತಿಯಲ್ಲಿ ಬಗೆಹರಿಸಿ ರೈತರ ಆತಂಕವನ್ನು ದೂರ ಮಾಡಬೇಕೆಂದು ಶಾಸಕ ಮಂತರ್ಗೌಡ ಮನವಿ ಮಾಡಿದರು. ಸಮಿತಿಯೊಂದನ್ನು ರಚನೆ ಮಾಡಿ ನ್ಯಾಯಾಲಯದ ತೀರ್ಪುಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಪರಿಹಾರ ಕಂಡುಕೊಳ್ಳಲು ಮುಂದಾಗುವಂತೆ ಶಾಸಕ ಎಎಸ್ ಪೊನ್ನಣ್ಣ ಸಲಹೆ ನೀಡಿದರು.
ಮಾನ್ಯ ಕಂದಾಯ ಸಚಿವರು ನಮಗೆ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಮಾತ್ರ ಈ ಸಮಸ್ಯೆಗೆ ಪರಿಹಾರ ಈ ಉತ್ತರದಲ್ಲಿ ನನ್ನ ಅನಿಸಿಕೆ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ ಮಾನ್ಯ ಸಭಾಧ್ಯಕ್ಷರೇ. ಈ ಸಲ ನಮ್ಮ ರೈತರು ಹಲವಾರು ಆತಂಕ ಪಡ್ಕೊಳ್ಳೋಕೆ ನಮ್ಮ ಕಂದಾಯ ಇಲಾಖೆ ಹಾಗೆ ಅರಣ್ಯ ಇಲಾಖೆ ತಂದಿರಂತ ಪರಿಸ್ಥಿತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷರೇ. C&D ಜಾಗ ಅಂದ್ರೆ ನಾನ್ ಕಲ್ಟಿವೇಬಲ್, ಅನ್ಕಲ್ಟಿವೇಬಲ್ ಲ್ಯಾಂಡ್ಸ್ ನ ನಮ್ಮ ರೈತರು ಹಲವಾರು ವರ್ಷದಿಂದ ವ್ಯವಸಾಯ ಮಾಡ್ಕೊಂಡ್ ಬಂದಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. 1978ನೇ ಇಸ್ವಿಯಿಂದ ಹಿಡಿದು 2017ನೇ ಇಸ್ವಿಯಿಂದ ಗಂಟ ಹಲವಾರು ಸರ್ಕಾರಗಳ ಹಿಂದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಲ್ಯಾಂಡ್ ಕೊಟ್ಟವ್ರೆ, ವಾಪಸ್ ರೆವೆನ್ಯೂ ಡಿಪಾರ್ಟ್ಮೆಂಟ್ ತಗೊಂಡವ್ರೆ. ಅದೇ ರೀತಿಲಿ 2017ನೇ ಇಸ್ವಿಲಿ ಒಂದು ಸುತ್ತೋಲೆ ಹೊರಡಿಸ್ತಾರೆ. ಈ ಫಾರಂ 50, 53 ಹಾಗೆ 57 ಅಲ್ಲಿ ಅವಕಾಶ ಮಾಡಿಕೊಡಿ ಅವ್ರಿಗೆ ಸಾಗುವಳಿ ಚೀಟಿಗೆ ನೀಡ್ಲಿಕ್ಕೇನು ಅವಕಾಶ ಕೊಟ್ಟವ್ರೆ ಮಾನ್ಯ ಸಭಾಧ್ಯಕ್ಷರೇ. ಮಾತ್ರ ನಾವು ಮೀಟಿಂಗ್ ಅಲ್ಲಿ ಕೂತಿರಂತ ಸಂದರ್ಭದಲ್ಲಿ ಕಂದಾಯ ಇಲಾಖೆಗಳು ಏ ಇಲ್ಲ, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೋಗಿದೆ. C&D ಜಾಗದಲ್ಲಿ ಸರ್ ನಮ್ಮ ರೈತರುಗಳಿಗೆ ಆತಂಕ ಏನಾಗಿದೆ ಅಂತಂದ್ರೆ ವ್ಯವಸಾಯ ಮಾಡಿರಂತ ಜಾಗಕ್ಕೆ ಅವ್ರಿಗೆ ಅನುಭವನ ಮಾಡ್ಕೊಳ್ಳಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಅದೇ ರೀತಿಲಿ ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಂತಳ್ಳಿ ಹೋಬಳಿ, ಹರ್ಗ ಹಾಗೂ ಕೂತಿ ಗ್ರಾಮದಲ್ಲಿ ಒಂದೊಂದು ಸರ್ವೆ ನಂಬರ್ ಅಲ್ಲಿ ನಾಲ್ಕು ಭಾಗಕ್ಕೆ ಸೇರ್ಸವ್ರೆ ಸರ್. ಸೆಕ್ಷನ್ 4 ಅಲ್ಲೂ ಸೇರಿಸಿದ್ದಾರೆ, C&Dಲೂ ಸೇರಿಸಿದ್ದಾರೆ, ಅದೇ ರೀತಿಲಿ ಜಮಾ ಜಾಗಕ್ಕೂ ಇದೆ ಸರ್. ಅದೇ ರೀತಿಲಿ ಡೀಮ್ಡ್ ಫಾರೆಸ್ಟ್ಗೂ ಕೊಟ್ಟಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ನೀವು ಹೇಳ್ದಂಗೆ ಒಂದು ಒಳ್ಳೆ ರೀತಿಲಿ ನಮ್ಮ ಸರ್ಕಾರ ಸರ್ ಈ ಜಾಗನ ಸಾರ್ವಜನಿಕಕ್ಕೆ ಅವ್ರಿಗೆ ಹಕ್ಕು ಕೊಡಬೇಕು ಅಂತ ನಾನು ಸನ್ಮಾನ್ಯ ಕಂದಾಯ ಸಚಿವರಿಗೆ ಬೇಡ್ಕೋತೀನಿ ಮಾನ್ಯ ಸಭಾಧ್ಯಕ್ಷರೇ.
ಓಕೆ. ಪೊನ್ನಣ್ಣ ಪೂರಕವಾಗಿ ಪೊನ್ನ ಹೇಳಿ ಪೊನ್ನ.
ಇವತ್ತು ಈ C&D ಜಾಗದ ವರ್ಗಾವಣೆ ಏನಿದೆ, ಅರಣ್ಯ ಪ್ರದೇಶಕ್ಕೆ ವರ್ಗಾವಣೆ ಮಾಡಲಿಕ್ಕೆ ಕೆಲವು ನ್ಯಾಯಾಲಯಗಳ ತೀರ್ಪುಗಳಾಗಿದೆ.
2022ರಲ್ಲಿ ನಡೆದಂತ ಒಂದು ಪ್ರಕರಣದಲ್ಲಿ ಅಂದಿನ ಸರ್ಕಾರಿ ವಕೀಲರೇ ಇದನ್ನ ಒಂದೇ ಒಂದೇ ನಿಮಿಷ, ಇದನ್ನ ಅರಣ್ಯ ಪ್ರದೇಶಕ್ಕೆ ವರ್ಗಾವಣೆ ಮಾಡಿ ಅಂತ ಹೇಳಿ ಅವರೇ ಒಪ್ಪಿಗೆ ಕೊಟ್ಟು ಒಂದು ಆದೇಶ ಆಗ್ಬಿಟ್ಟಿದೆ.
ಅಲ್ಲಲ್ಲ, ಈಗ ಸರ್ಕಾರ ಏನ್ ಮಾಡ್ಬೇಕು?
ಅದೇ ರೀತಿ ಸರ್ವೋಚ್ಚ ನ್ಯಾಯಾಲಯದಲ್ಲೂ ಕೂಡ ಕೆಲವು ಆದೇಶಗಳಿದೆ. ಇದೊಂದು ಸಮಗ್ರವಾದಂತ ಇದಕ್ಕೆ ಒಂದು ಪರಿಹಾರ ತರಬೇಕು, ಬಹಳ ಜಟಿಲವಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ನಾನು ಮಾನ್ಯ ಸಚಿವರಲ್ಲಿ ಮನವಿಯನ್ನು ಏನ್ ಮಾಡ್ತೀನಿ ತಮ್ಮ ಮೂಲಕ ಅಂತ ಹೇಳಿದ್ರೆ, ಒಂದು ಸಮಿತಿಯನ್ನ ರಚನೆ ಮಾಡಿ ಈ ಎಲ್ಲಾ ತೀರ್ಪುಗಳನ್ನ ಕುಲಂಕುಷವಾಗಿ ಪರಿಶೀಲಿಸಿ ಇದಕ್ಕೆ ಒಂದು ಸಮಗ್ರವಾದಂತ ಪರಿಹಾರವನ್ನ ತರುವಂತ ಕ್ರಮ ಜರುಗಿಸಬೇಕು ಅವರು ಅಂತ ನಾನು ಅವರಲ್ಲಿ ಮನವಿಯನ್ನು
ಸರ್ಕಾರ
ಮಾನ್ಯ ಸಭಾಧ್ಯಕ್ಷರೇ, ಮತ್ತೆ
ಮಾಡ್ಕೊಂತೇನೆ.
ಆಯ್ತು
ಇನ್ನೊಂದು, ಬರಂತ 20ನೇ ತಾರೀಕು ನಮ್ಮ ರೈತರು ಒಂದ್ ರೀತಿಲಿ ಹೋರಾಟ ಮಾಡ್ಲಿಕ್ಕೆ ತಯಾರಿ ಮಾಡ್ಕೊಂಡವ್ರೆ ಮಾನ್ಯ ಅಧ್ಯಕ್ಷರೇ.
ಮಾಡ್ಲಿ. ಓಕೆ,
ಅದಕ್ಕೋಸ್ಕರ ಅದ್ರೊಳಗೇನೆ ನಮ್ಮ ಕಂದಾಯ ಸಚಿವರು ಹಾಗೆ ಅರಣ್ಯ ಸಚಿವರು ಇಬ್ರು ಸೇರ್ಕೊಂಡು ಈ ರೈತರಿಗೆ ಒಂದ್ ರೀತಿಲಿ ಧೈರ್ಯ ಕೊಡಕ್ಕೆ ತಾವು ಜವಾಬ್ದಾರಿ ತಗೋಬೇಕು ಅಂತ ನನ್ ಕಳಕಳಿ ಮನವಿ.
ಆಯ್ತು, ಓಕೆ, ಮಾಡ್ಬೇಕು.
ಇದಕ್ಕೆ ಉತ್ತರಿಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಮಲೆನಾಡು ಜಿಲ್ಲೆಗಳ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ತಜ್ಞರ ಸಮಿತಿ ರಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದರು.
25/10/1978ರಲ್ಲಿ 64,137 ಎಕರೆ ಒಂದು ಕಂತು. 20/7/1994ರಲ್ಲಿ 11,722 ಎಕರೆ ಎರಡನೇ ಕಂತು. 2007 ಮಾರ್ಚ್ 16ರಂದು 23,575 ಎಕರೆ ಮೂರನೇ ಕಂತು. 8ನೇ ತಾರೀಕು 3ನೇ ತಿಂಗಳು 2022 6,027 ಎಕರೆ ನಾಲ್ಕನೇ ಕಂತು. ಈ ನಾಲ್ಕು ಕಂತುಗಳಲ್ಲಿ ಇಷ್ಟು ಜಮೀನುಗಳನ್ನ C&D lands ಅನ್ನ ಲ್ಯಾಂಡ್ ಬ್ಯಾಂಕ್ಗೆ ವರ್ಗ ಮಾಡಿ ಕೊಟ್ಟಿದೆ ಸರ್ಕಾರ ಆವತ್ತಿನ ಆದೇಶಗಳ ಪ್ರಕಾರ.
ಕಾಲಘಟ್ಟ
ಇದರ ಜೊತೆಗೆ 2022ರಲ್ಲಿ ಪರಿಭಾವಿತ ಅರಣ್ಯ ಡೀಮ್ಡ್ ಫಾರೆಸ್ಟ್ ಅಂತ ಲಿಸ್ಟ್ ಮಾಡಿದಾಗ ಇಷ್ಟು C&D class land land ಬ್ಯಾಂಕಿಗೆ ಹೋಗಿದ್ದನ್ನ ಇಷ್ಟನ್ನು ಕೂಡ ಡೀಮ್ಡ್ ಫಾರೆಸ್ಟ್ ಲಿಸ್ಟ್ ಅಲ್ಲಿ ಸೇರಿಸಿ ಆಗಿದೆ. ಆ ಡೀಮ್ಡ್ ಫಾರೆಸ್ಟ್ ಲಿಸ್ಟ್ ಸೆಂಟ್ರಲ್ ಗವರ್ಮೆಂಟ್ಗೆ ಸಬ್ಮಿಟ್ ಆಗಿ ಅದರ ಮುಖಾಂತರ ಸುಪ್ರೀಂ ಕೋರ್ಟ್ಗೂ ಸಬ್ಮಿಟ್ ಆಗಿ ಅಂತಿಮ ಆಗಿದೆ ಅನ್ನುವಂತಹದ್ದು ಈಗ ಇರುವಂತಹ ಒಂದು ಪ್ರಚಲಿತ ವಿದ್ಯಮಾನ. ಸೊ ಇದರ ನಡುವೆ ಇಷ್ಟೆಲ್ಲ ಆಗೋದ್ಮೇಲೆ ಎರಡು ಐಟಮ್, ಒಂದ್ ಐಟಮ್ 2022 ಹೋದ್ ಸರ್ಕಾರದಲ್ಲಿ ಹ್ಯಾಂಡ್ ಓವರ್ ಆಗಿದೆ, ಹೋದ್ ಸರ್ಕಾರದಲ್ಲಿ ಡೀಮ್ ಫಾರೆಸ್ಟ್ ಅಂತ ಡಿಕ್ಲೇರ್ ಆಗಿದೆ. ಇಷ್ಟೆಲ್ಲ ಆಗೋದ್ಮೇಲೆ ಈಗ ನಾನು ಏನೇ ಹೇಳಬೇಕಾದ್ರೂ ಕೂಡ ಇಲ್ಲಿ ಏನ್ ಹೇಳ್ಬಹುದು ಅನ್ನೋದನ್ನು ನಾನು ವಿಚಾರ ಮಾಡಿ ಹೇಳಬೇಕು. ಒಂದ್ಸತಿ ಡೀಮ್ ಫಾರೆಸ್ಟ್ ಅಂತ ಡಿಕ್ಲೇರ್ ಆಗ್ಬಿಟ್ಮೇಲೆ ಈಗ ರೈತರನ್ನ ನಾನು ಉಳಿಸ್ತೀನಿ ಅಂತ ಹೇಳುವಾಗ ಏನು ಸಾಧ್ಯ ಇದೆ ಅದನ್ನ ಹೇಳಬೇಕು. ಇದನ್ನ ನಾನು ತಮ್ಮ ಮುಖಾಂತರ ಮಾನ್ಯ ಸದಸ್ಯರ ಗಮನಕ್ಕೆ ತರ್ತಾ ಇದ್ದೇನೆ. ಅದರ ಜೊತೆಗೆ ಪೊನ್ನಣ್ಣ ಅವರು ಇನ್ನೊಂದು ಸಲಹೆ ಕೊಟ್ಟರು, ತಜ್ಞರದ್ದು ಒಂದು ಸಮಿತಿ ಮಾಡಿ ನೋಡಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ನೋಡಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ಖಂಡಿತವಾಗಿ ಸರ್ಕಾರ, ನಾನು ಈಗಾಗಲೇ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೇನೆ.
ಮಂತರ್ಸ್ ಕೂತ್ಕೊಳ್ಳಿ.
ವಿಶೇಷವಾಗಿ ಮಲೆನಾಡು ಜಿಲ್ಲೆಗಳು, ಅಲ್ಲಿ ಈ ರೀತಿ ಒಂದಕ್ಕೊಂದು ಫಾರೆಸ್ಟು, ಅರಣ್ಯ ಫಾರೆಸ್ಟು ಮತ್ತೆ
ನಾವು ಮಾತಾಡ್ಬೇಕಿಲ್ಲ ಅಂದ್ರೆ
ಮತ್ತೆ
ಇದೆಲ್ಲ ರೈತರು ಎಲ್ಲ ಬೆರೆತುಕೊಂಡಿದ್ದಾರೆ. ಇಂಥ ಕಡೆ ಒಂದು ತಜ್ಞರು ಅಂದ್ರೆ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಇದರನ್ನ ಅನುಭವ ಇರ್ತಕ್ಕಂತಹ ತಜ್ಞರದ್ದು ಒಂದು ಸಮಿತಿಯನ್ನ ಮಾಡಿ ಯಾವ್ದಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ, ಯಾವ ರೀತಿ ಮಾಡಬಹುದು ಅಂತ ಸರ್ಕಾರಕ್ಕೆ ಸಲಹೆ ಕೊಡ್ಲಿಕ್ಕೆ ಒಂದು ತಜ್ಞರ ಸಮಿತಿಯನ್ನ ಮಾಡ್ಲಿಕ್ಕೂ ಕೂಡ ಸರ್ಕಾರ ತಯಾರಿದೆ. ಮುಖ್ಯಮಂತ್ರಿಗಳು ಪ್ರಯೋಜನ ಆಗುವ ಹಾಗಿದ್ರೆ ಮಾಡಿ ಅಂತ ಹೇಳಿದ್ದಾರೆ.
ಒಂದ್ ನಿಮಿಷ ಅಧ್ಯಕ್ಷ,
ಡಿಸೆಂಬರ್ 20ರಂದು ಕೊಡಗಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲು ರೈತರು ನಿರ್ಧರಿಸಿದ್ದು, ಅದರ ಒಳಗಾಗಿ ಕಂದಾಯ ಹಾಗೂ ಅರಣ್ಯ ಸಚಿವರು ಅಗತ್ಯ ಕ್ರಮ ಕೈಗೊಂಡು ರೈತರಿಗೆ ಧೈರ್ಯ ತುಂಬಬೇಕೆಂದು ಶಾಸಕ ಮಂತರ್ ಸದನದಲ್ಲಿ ಕೋರಿದರು.